ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ. ಜ್ಯೇಷ್ಠ ಸಿವೇತನ ಕೃತಿ ಕೃತಿಯಲ್ಲಿ ಮೂಡಲಿ ಮಂಗಳ ಮತಿ ಮತಿಯಲ್ಲಿ. ಜ್ಯೇಷ್ಠ ಸಿವೇತನ ಕೃತಿ ಕೃತಿಯಲ್ಲಿ ಮೂಡಲಿ ಮಂಗಳ ಮತಿ ಮತಿನಲ್ಲಿ. ಸರ್ವೋದಯವಾಗಲಿ ಸರ್ವದಲ್ಲಿ, ಬಾರಿಸು ಕನ್ನಡ ಡಿಂಡಿಮವ. ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ. ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀ ಸುರಿಸು, ಒಟ್ಟಿಗೆ ಬಾಳಲು ತೆರದಲ್ಲಿ ಹರಸು, ಬಾರಿಸು ಕನ್ನಡ ಡಿಂಡಿಮವ. ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ. ಮಕ್ಕಳೇ, ನಾನು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರು ಹಾಗೂ ನಮ್ಮ HM ಸಾರು, ಟೀಚರ್ ಸಾರು, ಹಾಗೂ ಮಕ್ಕಳು.
ಸರ್, ವಿಡಿಯೋನಾ? ಸರ್, ವಿಡಿಯೋನ?
ನೀವು ನಿಮಗೆ ಅಂದರೆ ನಮ್ಮ ಬಗ್ಗೆ ನಾವು ಯಾರು ಯೋಚನೆ ಮಾಡಲ್ಲ, ಬೇರೆಯವ್ರ ಬಗ್ಗೆನೇ ಯೋಚನೆ ಮಾಡ್ತೀವಿ. ನಮ್ಮ ತಪ್ಪು ಯಾರ ಹತ್ರನೂ ಹೇಳ್ಕೊಳ್ಳಲ್ಲ, ಅದು ಮಹಾ ಅಪರಾಧ. ನಾನು ತಪ್ಪು ಮಾಡಿದರೆ ಕ್ಷಮೆ ಕೇಳೋದ್ರಲ್ಲಿ ತೃಪ್ತಿ ಇದೆ, ಸಂತೋಷ ಇದೆ. ಇದನ್ನ ಫಸ್ಟ್ ನೀವು ಕಲಿತರೆ ನೀವು ಈ ದೇಶದಲ್ಲಿ ಈ ಕುವೆಂಪು ಅವ್ರ ಥರನೇ ಬೆಳಗ್ಬೋದು. ಆ ಒಂದು ಭಾವನೆ ನಿಮ್ಮ ಒಳಗಿದೆ. ಫಸ್ಟ್ ನೀವು ನಿಮ್ಮ ಮನಸ್ಸಿಗೆ ಒಳಗೊಡ್ರಿ. ನಿಮ್ಮ ಅಪ್ಪ, ಅಮ್ಮ, ಬಂಧು ಬಳಗ ಯಾವುದು ಗಣನೆಗೆ ತಗೋಬೇಡಿ. ಸರಿಯಾಗಿರೋದು ಮಾತ್ರ ಗೌರವಿಸಿ. ಕುವೆಂಪು ಅವರು ಅದನ್ನೇ ಮಾಡಿರೋದು. ಸರಿಯಾಗಿರೋದನ್ನು ಗೌರವಿಸಿ. ಯಾರನ್ನೇ ಮಾತಾಡಿಸಿ ಪ್ರೀತಿಯಿಂದ ಮಾತಾಡಿಸಿ. ಸರ್ವ ಜನಾಂಗದ ಶಾಂತಿಯ ತೋಟ. ಯಾವ ಜಾತಿ? ವಿಶ್ವಮಾನವರು. ಮನುಜ ಮತ ವಿಶ್ವಪಥ, ಮನುಜ ಮತ ವಿಶ್ವಪಥ. ನನಗೆ ನಾನು ಸರಿಯಾಗಿದ್ದೀನಿ, ಯಾರು ನನಗೆ ಏನು ಹೇಳಬೇಕು ಅನ್ನೋದನ್ನ ಮಕ್ಕಳ ಇವತ್ತಿಂದ ನೀವು ಒಳಗೊಳಿಸಿ. ನೀವು ಇವಾಗೆಲ್ಲ SLC ಹುಡುಗರು, ನೈನ್ತ್ ಹುಡುಗರು ಯೋಚನೆ ಮಾಡಬೇಕಾಗಿರೋದು ಒಂದು ಪಾಯಿಂಟ್ ಇದೆ. ನಿಮ್ಮಲ್ಲಿ ಒಂದು ದಮ್ ಬರಬೇಕು, ನಾನು ಇಂಥ ಸಾಧನೆ ಮಾಡೇ ಮಾಡ್ತೀನಿ, ಯಾರೇನಾರ ಹೇಳ್ಕೊಳ್ಳಿ, ನಾನು ಇಂಥದ್ದು ಸಾಧಿಸ್ತೀನಿ. ಕಿವಿಗೆ ತಗೋಬೇಡಿ ಬೇರೆಯವ್ರದ, ನಿಮ್ಗೆ ಏನು ಬೇಕೋ ಅಷ್ಟು ತಗೊಳ್ಳಿ. ಎಜುಕೇಷನ್ ಬಗ್ಗೆ ತಗೊಳ್ಳಿ, ಯಾರನ್ನೂ ದ್ವೇಷಿಸಬೇಡಿ. ದ್ವೇಷ ಹುಟ್ಟೋದು ಬೆಂಕಿ ಹುಟ್ಟಿದಂಗೆ. ನಮ್ಮ ಮನಸ್ಸಲ್ಲಿ ದ್ವೇಷ ಹುಟ್ಟಿದ್ರೆ ಅದು ನನ್ನ ಸುಟ್ಬಿಟ್ಟೆ ಇನ್ನೊಬ್ಬರು ಸುಡೋದು.
ಅದಕ್ಕೆ ಕುವೆಂಪು ಅವರು ಪ್ರಕೃತಿ ದೇವರು ಅಂದರು. ಯಾಕೆ ಅಂತ ಕೇಳಿ, ಪ್ರಕೃತಿಲಿರುವ ಅಂಶಗಳು ಎಲ್ಲವೂ ನಮಗೆ ಆಸರೆನೆ. ಗಾಳಿ, ನೀರು ಇವೆಲ್ಲ ನಾನು ನಿಮ್ಮ ಹತ್ರ ಹೇಳಿದ್ದೀನಿ ಅವತ್ತು, ತಿರ್ಗಾ ಪುನಃ ಹೇಳೋದು ಬೇಡ, ಆದ್ರೂ ನೀವು ಅದು ಅರ್ಥ ಮಾಡ್ಕೊಳ್ಳಿ. ಗಾಳಿ, ನೀರು, ಭೂಮಿ ಇವೆಷ್ಟು ನಮಗೆ ಫಲವತ್ತತೆಗೆ ಇರ್ತದೋ ಅಷ್ಟನ್ನು ಆಕರ್ಷಣೆ ಮಾಡುವಂತಹದ್ದು ನಮ್ಮ ದೇಹದಲ್ಲಿದೆ. ಇವಾಗ ನಾವು ಉದಾಹರಣೆ ಜಸ್ಟ್ ಸಿಂಪಲ್, ನಾವು ದಿನಾ ಉಸಿರಾಡ್ತಾ ಇರ್ತೀವಿ, ಬೆಳಗ್ಗೆ ಸಾಯಂಕಾಲ, ಬೆಳಗ್ಗೆ ಸಾಯಂಕಾಲ ಉಸಿರಾಡ್ತಾ ಇರ್ತೀವಿ. ಅದು ಶ್ವಾಸ ಹೋಗಿ ಬರ್ತಾನೆ ಇರ್ತದೆ. ಆದರೆ ಪ್ರಕೃತಿ ದತ್ತವಾಗಿ ಭಗವಂತ ನಮ್ಮ ಶ್ವಾಸಕೋಶಕ್ಕೆ ಎಂಥ ತಾಕತ್ತು ಕೊಟ್ಟಿದ್ದಾನೆ ಅಂದರೆ, ಹೊರಗಡೆ ಇರುವ ಆಕ್ಸಿಜನ್ ಒಳಗಡೆ ಹೋಗಿದ ತಕ್ಷಣನೇ ಅದು ಹೀರ್ಕೊಳ್ಳುತ್ತೆ, ಖಾಲಿ ಗಾಳಿ ಈಚೆ ಬಿಡುತ್ತೆ. ವಿದಿನ್ ಸೆಕೆಂಡ್ ಎಲ್ಲ ಗಾಳಿ ಒಂದು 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 2 ನಿಮಿಷ ಈ ಭೂಮಂಡಲದಲ್ಲಿ ಎಲ್ಲೂ ಗಾಳಿ ಇಲ್ಲದ್ರೆ ಯಾರು ಇರ್ತೀವಿ? ದೇವರೇ ತಾನೆ. ಈ ದೇವ್ರನ್ನ ನೀವು ಪೂಜೆ ಮಾಡಬೇಕು ಅಂದ್ರೆ ನಿಮ್ಮೊಳಗಡೆ ಇರುವ ಹೃದಯ, ಕಿಡ್ನಿ, ಹಾರ್ಟ್ ಇವೆಲ್ಲ ಏನೇನು ಭಗವಂತ ಮಾಡಿದಾನೆ ನೋಡಿ, ಇವೆಲ್ಲ ಬಹಳ ಅತ್ಯುತ್ತಮವಾದವು. ಇವಕ್ಕೆಲ್ಲ ಆಸರೆ ಭೂಮಂಡಲ. ಕೋಪ ಬೇಡ, ಕ್ರೋಧ ಬೇಡ, ದ್ವೇಷ ಬೇಡ, ಅಸೂಯೆ ಬೇಡ. ಅವ್ರು ಮಾಡಿಕೊಂಡ್ರ ಪರವಾಗಿಲ್ಲ, ಮರ್ತು ಬಿಡಿ. ಇವಾಗ ನಿನ್ ಪಕ್ಕದಲ್ಲಿ ಯಾರೋ ಒಂದು ಹೆಣ್ಮಗು ತಪ್ಪು ಮಾಡ್ತು, ನೀನ್ ಬಿಟ್ಬಿಡು, ನಿನ್ ಜೊತೆಗೆ ಸ್ನೇಹಿತರ ಅಂತಾರೆ ಅವರು. ಅದನ್ನ ಜಾಸ್ತಿ ಮಾಡು, ನೀನು ಇರೋದೇ ಆಯ್ತು. ಜಾಸ್ತಿ ಮಾಡ್ತಾ ಹೋಯ್ತಿ, ಅವಳಿಗಿಂತ ಜಾಸ್ತಿ ಮಾಡ್ಬೇಕು ಮಾಡ್ಬೇಕು ಅಂತ ಹೋಯ್ತೀನಿ. ಇದೇ ಒಬ್ಬ ಕುವೆಂಪು ಅವರು ತನ್ನ ಮಕ್ಕಳಿಗೂ ಹಿಂಗಿರು ಅಂತ ಹೇಳಿದವರಲ್ಲ. ಆದ್ರೆ ಮೂಢನಂಬಿಕೆಗಳನ್ನ, ಕಂದಾಚಾರಗಳನ್ನ ಕಿತ್ತಾಕಿ ಅಂತ ಹೇಳಿದವರು. ಮೂಢನಂಬಿಕೆ ಕಂದಾಚಾರಗಳನ್ನ ಕಿತ್ತಾಕಿ ಅಂತ ಹೆಂಗೆ ಹೇಳಿದ್ರು ಅಂದ್ರೆ, ನೀವು ತಿಳ್ಕೊಳ್ಳಿ ಮಕ್ಕಳ, ದೇವರು ಗುಡಿಗಿಲ್ಲ, ನಿಮ್ಮೊಳಗಿದ್ದಾನೆ, ನಮ್ಮೊಳಗಿದ್ದಾನೆ, ಇಲ್ಲಿದ್ದಾನೆ ದೇವರು ಅಂತ ಹೇಳಿದ್ರು ಕುವೆಂಪು ಅವರು. ಆದರೆ ಅವರು ಕಂದಾಚಾರಗಳನ್ನ ಕಿತ್ತಾಕಿದ ರೀತಿ ನೀತಿಗಳು ಹೆಂಗೆ ಅಂದ್ರೆ, ಅವರು ಮದುವೆ ಆಗ್ತಾರೆ, ಹೇಮಾವತಿ ತಾಯಿನ ಮದುವೆ ಆಗ್ತಾರೆ. ಮದುವೆ ಆದಾಗ ಅವರು ಅಮಾವಾಸ್ಯೆ, ಮಂಗಳವಾರ, ಗ್ರಹಣ, ಅಮಾವಾಸ್ಯೆ, ಮಂಗಳವಾರ, ಗ್ರಹಣ, ರಾತ್ರಿ 12 ಗಂಟೆಗೆ ಆ ತಾಯಿನ ಮದುವೆ ಆಗ್ತಾರೆ. ಬಟ್ ಅವ್ರಿಗೇನು ಆಗ್ಲೇ ಇಲ್ವಲ್ಲ. ಏ ಅದು ಮುಟ್ಬೇಡ ಕಣೆ, ಕೋಪ ಕಣೆ, ಏ ಅದು ಮುಟ್ಬೇಡ ಕಣೋ, ಪಾಪ ಕಣೋ, ದೇವ್ರಿದ್ದಾನೆ ಕಣೋ, ಕಣ್ಕಿತ್ತಾಕ್ಬಿಡ್ತಾನೆ ಕಣೋ. ನೀನು ಮಾಡುವ ಕೆಲಸ ದೇವ್ರ ಕೆಲಸ ಆಗಲಿ, ನೀನು ಓದುವ ಎಜುಕೇಶನ್ ದೇವ್ರ ಕೆಲಸ ಆಗಲಿ. ನಿಮ್ಗೆಲ್ಲರೂ ನಿಮ್ಗೆ ಇನ್ನೊಂದು ಮಾತು ಹೇಳ್ತೀನಿ, ನೀವು ಒಂದು ಆಪರ್ಚುನಿಟಿ ಕಳ್ಕೊಬೇಡಿ. ಇವಾಗೆಲ್ಲ ನಿಮ್ಮದು SLC 9th 8th ಹುಡುಗರು ಇದ್ದೀರಲ್ಲ, ಇವತ್ತು ಗಳಿಸ್ಕೊಳ್ಳೋಕೆ ಒಳ್ಳೆ ಸುದಿನ.
ಈ ಸುದಿನ ಕಳ್ಕೊಂಡ್ರೆ ನೀವೇನು ಸಾಧನೆ ಮಾಡೋಕ್ಕಾಗಲ್ಲ. ಈಗ ನಾವು ಡಾಕ್ಟ್ರು, ನಮ್ಮೂರು ಡಾಕ್ಟರ್ ಹನುಮಂತಪ್ಪ ಅವರು ಅಂತ ಹೇಳಿದ್ರಲ್ಲ, ಅವರು ಬಹಳ ಕಷ್ಟಪಟ್ಟು ಓದಿದ್ದಾರೆ, ನಮ್ಮ ಜೊತೆಲೆಲ್ಲ ಕೂಲಿ ಕೆಲಸ ಮಾಡಿದ್ದಾರೆ. ಇವತ್ತು ಅವ್ರು ಹೆಂಗಿದ್ದಾರೆ? ಹಂಗ ಅಂತ ಒಬ್ಬ ಪ್ರತಿಭೆ ಆಗ್ಬೋದಲ್ಲ ನೀವು. ಬಟ್ SSLC ಮುಗಿದ ಮೇಲೆ ಆ ಆಪರ್ಚುನಿಟಿ ನಿಮಗೆ ಬರುತ್ತೆ. ಆದರೆ ಓದಬೇಕು ಅನ್ನೋ ಛಲ ಬರಲಿ, ಬ್ರಹ್ಮಚರ್ಯ ಬರಲಿ. ನಾನು ಓದೋವರೆಗೂ ಏನು ಬೇಕಾದ್ರೂ ಆಗಲಿ ಕಳಿಸ್ತೀನಿ, ನನಗೆ ಬೇರೆ ಯಾವುದು ಬೇಡ ಅನ್ನೋ ಬ್ರಹ್ಮಚರ್ಯ ಬರಲಿ, ಸುಖ ಸಿಗುತ್ತೆ. ಇದು ಕುವೆಂಪು ಅವರು ಬಹಳ ಅರ್ಥವಾಗಿ ಹೇಳಿರುವಂಥ ಮಾತುಗಳಿವು. ಕುವೆಂಪು ಅವರು ಮೂಢನಂಬಿಕೆಗಳನ್ನ, ಕಂದಾಚಾರಗಳನ್ನ ಸುಟ್ಟಾಕಿ ಕಿತ್ತಾಕಿ ಅಂತ ಹೇಳೋದ್ರ ಕಡೆಗೆ ಸ್ತ್ರೀಗೆ ಅತ್ಯಂತ ಗೌರವ ಕೊಟ್ಟಂಥವ್ರು. ಈ ಭೂಮಂಡಲದಲ್ಲಿ ಸ್ತ್ರೀನ ದೇವ್ರ ಸಮಾನದಲ್ಲಿ ನೋಡಿದಂಥವ್ರು ಕುವೆಂಪು ಅವರು. ಅವ್ರ ಮದುವೆ ಆಗಿರೋ ಹುಡುಗಿ ತನ್ನ ಸೋದರ ಮಾವನ ಮಗಳು, ಅವರೇ ಹೆಸರು ಕಟ್ತಾರೆ ಅವ್ರು ಹುಟ್ಟಿದಾಗ, ಅವರೇ ಮದುವೆ ಆಗ್ತಾರೆ. ಆದರೆ ಹೆಂಡತಿನ ಬಹಳ ಹೃದಯದಲ್ಲಿ ಇಟ್ಕೊಂಡು ಪೂಜೆ ಮಾಡಿದಂಥವ್ರು. ಇವೆಲ್ಲ ನಾವು ಹೇಳಲಿಕ್ಕಿಂತ ಮುಖ್ಯವಾಗಿ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದಿದೆಯಲ್ಲ. ನೋಡಮ್ಮ, ನಾನು ತಪ್ಪು ಮಾಡಿದ್ದೀನಿ, ನನ್ನ ಮನಸ್ಸಲ್ಲಿ ಅದು ತಪ್ಪು ಮಾಡಿದ್ದೀನಿ, ಯಾಕೆ ಮಾಡಿದೆ ಅಂತ ನನಗೆ ಅನ್ನಿಸ್ದಾಗ ಅದು ಮುಗೀತು, ಅಲ್ಲಿಗೆ ಅದು ಪನಿಷ್ಮೆಂಟ್. ಇಂಥ ತಪ್ಪು ಮಾಡಿದೆ ಅವತ್ತು, ನೀನು ಇವತ್ತು ಯಾಕೆ ತಪ್ಪು ಮಾಡಬಾರ್ದು ಅಂದರೆ ಅದು ಆ ಕಾಲ ಹೊರಟೋಯ್ತು. ಅದಕ್ಕೆ ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಎಷ್ಟು ಚೆನ್ನಾಗಿ ಹೇಳೋರು ಅಲ್ವಾ? ಅವತ್ತು ನಿಮಗೆಲ್ಲ ಹೇಳಿದ್ದೀನಿ, ಯಾಕೆಂದರೆ ಸಾರು ಇವಾಗಂತೂ ಭಾಳ ಚೆನ್ನಾಗಿ ಹೇಳ್ಕೊಡ್ತಾರೆ. ಅದನ್ನು ಸಾರು ಮುಖೇನ ನಾನು ಒಂದು ಮಾತು ಹೇಳ್ತೀನಿ, ಅದೊಂದು ಹಾಡ್ಬಿಡ್ತೀನಿ. ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ.
ಇದೀಗ ತಾನೇ ಕಾರ್ಯಕ್ರಮಕ್ಕೆ ಆಗಮಿಸಿದ ಹಿರಿಯ ಪತ್ರಕರ್ತರಾದಂಥ ಕಬ್ಬಾಳಯ್ಯ ಸರ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದಾರೆ.
ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ, ಜ್ಯೇಷ್ಠ ಸಿವೇತನ ಕೃತಿ ಕೃತಿಯಲ್ಲಿ ಮೂಡಲಿ ಮಂಗಳ ಮತಿ ಮತಿಯಲ್ಲಿ, ಜ್ಯೇಷ್ಠ ಸಿವೇತನ ಕೃತಿ ಕೃತಿಯಲ್ಲಿ ಮೂಡಲಿ ಮಂಗಳ ಮತಿ ಮತಿನಲ್ಲಿ, ಸರ್ವೋದಯವಾಗಲಿ ಸರ್ವದಲ್ಲಿ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ.
ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ. ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀ ಸುರಿಸು, ಒಟ್ಟಿಗೆ ಬಾಳಲು ತೆರದಲ್ಲಿ ಹರಸು, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ. ಮಕ್ಕಳೇ, ಮಕ್ಕಳೇ, ನಾನು ನೀವೆಲ್ಲ ತೋಟಕ್ಕೆ ಬಂದಿ ಸರ್ ಅನ್ಕೊಂಡಿದ್ದೀನಿ ಗೊತ್ತೇ? ಆ ತಾತನೇ ಕಳಿಸಿರೋದು. ಯಾವ ತಾತ? ಯಾಕೆಂದ್ರೆ ಒಂದು ಕನೆಕ್ಷನ್ಸ್, ಈ ಕನೆಕ್ಷನ್ಸ್ನ ವೈರ್ ಕನೆಕ್ಟ್ ಮಾಡಿದವ್ರೆ. ಆ ವೈರಿಂದ ನಾನಲ್ಲ, ನೀವು ಅಲ್ಲ. ಆ ಬಸ್ಸು ಅಲ್ಲೇ ಬಂದು ನಿಂತ್ಕೋಬೇಕಾಯ್ತಾ? ಬೇರೆ ಎಲ್ಲೂ ನಿಂತ್ಕೊಳ್ಳೋ ಜಾಗ ಇರ್ಲಿಲ್ವಾ? ಅಲ್ಲಿ ಕನೆಕ್ಷನ್ ಇತ್ತು. ನಿಮ್ಗೆಲ್ಲ ದೇವರು ಒಳ್ಳೇದು ಮಾಡಲಿ, ಆದರ್ಶ ಪಾಲಿಸ್ರಿ, ಹಿರಿಯರಿಗೆ ಗೌರವ ಕೊಡ್ರಿ, ನೀವು ಒಳ್ಳೆ ರೀತಿಯಲ್ಲಿ ಮುಂದುವರಿರಿ ಅಂತೇಳಿ ಇದ್ರೆ ಕ್ಷಮಿಸಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಬರೆದವರೇ ಹಾಡ್ತಾರೆ. ನಾಯಿ ತಲೆ ಮ್ಯಾಗಿನ ಬುತ್ತಿ ಸಂಸಾರ ಬಲು ದುಸ್ಸಾರ, ಇದನ್ನ ಅರಿತು ಅರಿತು ಮಂದಿ ಬಿದ್ದಾರ, ಹಿಂದ ಬಿದ್ದಾರ. ಕೈ ನಡೆವ ಕಾಲಕ್ಕೆ ಕೈಗೊಬ್ಬ ಕಾಲ್ಗೊಬ್ಬ, ಕೈ ನಡೆವ ಕಾಲಕ್ಕೆ ಕೈಗೊಬ್ಬ ಕಾಲ್ಗೊಬ್ಬ, ಕೈ ಸೋತ ಮೇಲೆ ಬಿಡ್ತಾರೋ ಕೈಯ. ನೀರು ತುಂಬಿದ ಕೆರೆಗೆ ಗಂಗವ್ವ ಎನ್ನುತ್ತಾರ, ನೀರು ತುಂಬಿದ ಕೆರೆಗೆ ಗಂಗವ್ವ ಎನ್ನುತ್ತಾರ, ನೀರು ಬತ್ತಿದ ಮೇಲೆ ತಾಯಿ ಹೊಟ್ಟೆ ಸಿಗಿತಾರೋ ಬಗಿತಾರೋ. ಒಳೆ ತುಂಬಿ ಹರಿವಾಗ ದೊಣೆಗಾರ ದೇವರು, ಒಳೆ ತುಂಬಿ.